ಬಸ್ ಹೋಗೋದಿಲ್ಲಪ್ಪ. ಹ್ಞೂ
ಹತ್ರ ಚರಂಡಿ ಹೋಗೈತತ್ಲಾಗೆ ಇನ್ನೊಂದ್ ಸ್ವಲ್ಪ ಹತ್ರ ಹೊಡಿ ಅನ್ನೋದು.
ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ KiranHalekote. ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವಾಗ ಏನಪ್ಪ ಅಂದರೆ ಡೈರಿಗೆ ಹೋಗಿ ಒಂದು ಚೀಲ ಪೇಣಿ ತಂದೆ, ಇವಾಗ ಬಿಚ್ಚಿ ಇದಕ್ಕೆ ಹಾಕ್ಬೇಕು ಅಷ್ಟು. ಬರ್ರಿ, ಹಾಕಿದ ಮೇಲೆ ಸಿಗುವ. ಹಾಕಿದೆ ಪೇಣಿ. ಇಲ್ಲಿ ಹಿಡ್ಕಂದ್ರೆ ಹತ್ರ ಆಕತಿ, ಇಲ್ಲೇ ದನಿಗಳಿಗೆ ತಿಂಡಿ ಇಡೋಕ್ಕೆ. ಅದಕ್ಕೆ ಕರಿ ಲೇ ಕರಿ, ಊಟ ಮಾಡ್ದೈತಿ, ಮಾತಾಡ್ಸಲ್ಲ. ಏನು
ತಿಂಡ ನೋಡಿ ಇವತ್ತು ಮುದ್ದೆ.
ಮುದ್ದೆ?
ಹ್ಞೂ, ಹೋಳಿಗೆ ಇದ್ದಾವೆ, ಕರ್ಜಿಕಾಯಿ ಇದ್ದಾವೆ, ರೊಟ್ಟಿ ಐತಿ, ಪಲ್ಯ ಐತಿ.
ಹ್ಞೂ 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 ಹ್ಞೂ
ಅದಕ್ಕೆ ಇದು ಮಾಡಿದ್ವಿ.
ಬೆಣ್ಣೆ ಬೆಣ್ಣೆ ಬೆಣ್ಣೆ, ನನಗೆ ತುಪ್ಪ. ಬಾರಮ್ಮಿ ಯಾಕೆ ಕೊಡುವ ಬೇಗ ಬೇಗ ಹೊಟ್ಟೆ ಸತಿ. ಸರಿ ಮುದ್ದೆ ಎಂತ ಸಾರಮ್ಮಿ, ಎಂತ ಸಾಂಬಾರು?
ತರಕಾರಿ ಸೊಪ್ಪು ಬೇಳೆ ಸಾಂಬಾರು.
ನೋಡಿ ಬೆಣ್ಣೆ ಎಲ್ಲ ಬೆಣ್ಣೆ ಹಾಕೊಂಡು ತಿಂತೀವಿ. ಯಾರು ನೋಡಿರ ಹಿಂಗೆ
ಹ್ಞೂ, ತಿಂತಾರೆ.
ತಿಂತಾರ?
ಹ್ಞೂ.
ತುಪ್ಪ ಬೆಣ್ಣೆ ಸರಿ ಇದೆ ನೋಡೋಣ. ಬರ್ತೀವಿ ಸಾಕು ಬೆಣ್ಣೆ ತಿಂದು ಟೇಸ್ಟ್ ಹೆಂಗೈತೆ ಅಂತ. ಮಸ್ತ್ ಇರ್ತೈತಿ, ಟ್ರೈ ಮಾಡಿರಿ. ಸೊ ಏನಪ್ಪ ಅಂದರೆ ನಮ್ಮ ಅಪ್ಪಾಜಿ ಕಾರ್ ತೊಳ್ಕೊಂಬರಲ್ಲಿ ಅದು ಎಷ್ಟು ದಿವಸ ಆಯ್ತು ಹಂಗೆ ಬಿದ್ದತ್ತಲ್ಲಿ ಮೂಲೆಗೆ ಅಂತಂತೈತಿ. ಹೋಗ್ಬೇಕು, ಆದರೆ ಕಾರ್ ತೊಳೆಯೋಕೆ ಮನ್ಸಿಲ್ಲ. ವಾಟರ್ ಸರ್ವಿಸ್ ಮಾಡಿಸ್ಕೊಂಬರೋಣ ಅಂತ ನಾನು. ಈಗ ನನ್ನೇ ಲಾಸ್ ಆಗೋದು, ನಮ್ಮ ಅಪ್ಪ ಏನು ಸುಮ್ಮನೆ ಇರ್ತೈತಿ, ದುಡ್ಡು ನಾನೇ ಕೊಡ್ಬೇಕಲ್ಲ. ಅದಕ್ಕೆ ಏನು ಮಾಡೋಣ, ಏನಾರ ಮಾಡೋಣ, ಯೋಚನೆ ಮಾಡಿ ಹೇಳ್ತೇನೆ. ಸೊ ಇವಾಗ ಏನಪ್ಪ ಅಂದರೆ ಕಾರ್ ತೊಳೆಯಕ್ಕೆ ಹೊಂಟೀವಿ. ಸುಮ್ಮನೆ ನಮ್ಮ ಮನೆಗೆ ಬೈಬಾರ್ದು ಅಂತ ಬಕೆಟ್ ತಗೊಂಡು ಹೊಂಟೀನಿ. ಕಾರ್ ಗೀರ್ ಎಲ್ಲ ತೊಳೆಯುವಷ್ಟು ಪೇಷನ್ಸ್ ಇಲ್ಲ. ಬರ್ರಿ ವಾಟರ್ ಸರ್ವಿಸ್ ಮಾಡಿಸ್ಕೊಂಬರೋಣ. ಬರ್ರಿ ಇವಾಗ ನಾನು ನಮ್ಮನ ಅದೇವಿ ಕಡೆ ಕೊಂಬರ್ನಳ್ಳಿ ಕಡೆ ಹೋಗೋಣ. ಅಲ್ಲೇ ವಾಟರ್ ವಾಶ್ ಮಾಡೋದು, ಇಲ್ಲಿ ಎಲ್ಲಿ ಮಾಡಲ್ಲ. ಏನ್ಲೇ
ಫೋನ್ಗೇನು ತೋರಿಸ್ತೇನಂತ ನೀನು
ಏನು ಫೋನ್ ತೋರ್ಸೋಣ,
ಏನೋ ಮಾಡ್ತದ
ಏನು ಮಾಡ್ದది
ತೋರ್ಸಕ.
ನಿಮಗೆ? ನಿಂದ ನಿಂದು ನೋಡೋದು ಬಿಟ್ರೆ ನಮಗೇನು ಕೆಲಸ ಇಲ್ಲ ಏನು ನಮಗೆ? ಹಾಂ
ನಂದಂದ್ರೆ ಅದು ತೋರ್ಸ್ಬಾರ್ದು ಅವ್ರಿಗೆ ಎಲ್ಲರಿಗೂ ಅಂತದ್ದು.
ಏನಾರ ಮಾಡ್ಕೇಳ ಮರೆ, ನೀನು ತಗೊಂಡು ಏನು ಮಾಡೋಣ? ನೀವೇನು ದೊಡ್ಡ ಶ್ರೀಕೃಷ್ಣ ಪರಮಾತ್ಮ, ಆಮೇಲೆ ಏನದು ಲೈಲಾ ಮಜ್ನು ರೋಮಿಯೋ ಜೂಲಿಯಟ್.
ಇದು ತೋರ್ಸಕತ್ತ
I
ಏನ್ ಏ ಯಾರು ಲವ್ ಮಾಡ್ತದಾರ? ನೀನ್ ಅಲ್ಲಿ ಅಲ್ಲಿ ಮಟ್ಟ ಯಾಕೆ ಹೋಗ್ಕದೀಯ? ಯಾರು ಲವ್ ಮಾಡ್ತದಾರೆ?
ಲೇ ಬುಲ್ಲಿ,
ಹಾ, ಲವ್ ಯಾರು ಮಾಡ್ತದಾರೆ? ನೀನ್ ಹಿಂಗ್ ತಿಳ್ಕಂದ್ರೆ ತಪ್ಪಕತ್ತಪ್ಪ.
ಈಗ ಅಲ್ಲಿ ಹೋಗಿ ಗೇಟ್ ಹಾಕೊಂಬೋಗಿ ಸದ್ಯಕ್ಕೆ. ಇಲ್ಲ ಹುಡು ಇವತ್ತೇ ಬರ್ಲಿ. ನಮ್ಮ ಮೋನ ಏನೋ ನಡ್ಸಕ್ ಕುಂತಾನೆ ಗೊತ್ತಿಲ್ದಂಗೆ, ಆದ್ರೆ ಗೊತ್ತಾಗತಿ. ಒಂದಲ್ಲ ಒಂದ್ ದಿವಸ ಕಂಡು ಹಿಡಿತಾನೆ, ಎಲ್ಲಿಗೆ ಹೋಗಲ್ಲ, ಬರ್ಲೇಬೇಕು, ಗೊತ್ತಾಗತ್ತವ, ಪಕ್ಕ ಗೊತ್ತಾಗತಿ. ಏನೋ ನಡ್ಸಕ್ ಕುಂತಾನೆ.
ನಡೆಸ್ಲಿ ನಡೆಸ್ಲಿ, ಎಷ್ಟು ದಿವಸ ನಡೆಸ್ತಾನೆ. ಹ್ಮ್
ಸರಸ್ವತಿ ಸಾಬೋಲ್ ಕಂಜಾನ
ನಡೆಸ್ಲಿ ನಡೆಸ್ಲಿ, ಎಷ್ಟು ದಿವಸ ನಿಲ್ಲಿಸ್ತಾನೆ. ನೋಡ್ ನೋಡ್ ನೋಡು, ಹಾಡ್ ನೋಡ್ ನಿನ್ ಬಾಯಾಗ ಎಂತೆಂತ ಹಾಡು ಬರ್ತಾವಂತ.
ಅಯ್ಯೋ ಹೇಳೋದ್ ಬೇಡ,
ಹ್ಮ್ ಹ್ಮ್
ನೀನೇನೋ ಅಂತ ತಿಳ್ಕಂತೀಯಪ್ಪ. ನಾವ್ ಏನ್ ಮಾಡಕ್ಕಾಗತ್ತೆ? ನಮ್ಗೆ ಯಾರು ನಮ್ಗೆ ಯಾರು ಬೀಳ್ತಾರ ನೀನ್ ಹೇಳೋದ್ ಲೆಕ್ಕಾಚಾರದಾಗೆ?
ಹ್ಮ್ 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 ಹ್ಮ್
ಓ ಒಂದ್ ಐದಾರು ಜನ ಹುಡುಗಿ ಜೊತೆ ಮಾತಾಡ್ತದ ನೀವು ಅಂತ ಹೇಳ್ತದೀಯ.
ಹಂಗೇನ್ ಹೇಳಿಲ್ಲಪ್ಪ ನಾನು, ಐದಾರು ಜನ ಅಂತ ಏನು ಹೇಳಿಲ್ಲ, ಒಬ್ರು ಅಂತಾನು ಹೇಳಿಲ್ಲ. ಒಟ್ಟು
ಒಬ್ರ ಇಬ್ರ ಅದು ನೀನ್ ಹೇಳಿದ್ದಂಗೈತಿ.
ನಾನು ಹಂಗೇನು ಹೇಳಿಲ್ಲ, ನೀನ್ ತಿಳ್ಕೊಳದಂಗೆ ತಿಳ್ಕೊಂಡ್ ನಾನೇನ್ ಮಾಡ್ಲಿ?
ಹೆಂಗಂದ್ರೆ ನಾನ್ ತಿಳ್ಕೊಂಡಿಲ್ಲ ನೀನ್
ಏ ಉದ್ರಿ ಮಾತಾಡ್ಬೇಡ, ಸುಮ್ಮನಿರ್ಲಿಯಪ್ಪ, ಎಷ್ಟು ಮಾತಾಡ್ತಿ. ಸರಿ ಬರ್ರಿ, ಇವಾಗ ವಾಟರ್ ವಾಶ್ ಮಾಡಿಸ್ಕೊಂಬರಕ್ ಹೋಗೋಣ.
ಉದ್ರಿ. ಅಯ್ಯೋ ನಮ್ಮ ಮಾತಿ ಬೆಲೆನೇ ಇಲ್ಲ.
ಸೊ ಇವಾಗ ಬಂದ್ವಿ ವಾಟರ್ ಸರ್ವಿಸ್ ಹತ್ರ. ನೋಡ್ರಿ ವಾಶ್ ಮಾಡಕ್ ಸ್ಟಾರ್ಟ್ ಮಾಡಿದ್ದಾರೆ. ಲೇ ಈಗ ಅನಿಸ್ತೈತಿ ಸುಮ್ಮನೆ ಇಬ್ಳಾರು ಒಂದೊಂದ ಅಪ್ಪ ಎಗ್ ರೈಸ್ ತಿಂದಿದ್ರೆ ತೊಳೆದೇ ಬಿಡ್ಬೋಯ್ತಾನಪ್ಪ.
ಎಗ್ ರೈಸ್ ನಾನ್ ತಿನ್ನಲ್ಲ, ಎಗ್ ಅವಲಕ್ಕಿ ಅಷ್ಟೇ.
ಹಾ ಹದಿನೈದು ತಿಂದಿದ್ರೆ ತೊಳೆದೇ ಬಿಡ್ಬೋಯ್ತಾನಪ್ಪ. ತರ ರಿಗ್ರೆಟ್ ಫೀಲ್ ಆಗತಿ ನೋಡ್ರಿ. ತೊಳಿತಾ ಇದಾರೆ
ಏ ನಿಮ್ ಮನೆಗಿರೋ ಮೋಟ್ರಿಗೆ ಐವತ್ತು ರೂಪಾಯಿ ಪೆಟ್ರೋಲ್ ಹಾಕ್ಯಂಡ್ ತೊಳಿಬೋದಿತ್ತಲ್ಲ ಲೇ.
ಎಲ್ಲ, ಫುಲ್ ಕ್ಲೀನ್ ಮಾಡಿಸ್ತದ ನೀವು. ಏನ್ ಹೇಳು,
ನಿಮ್ ಮನೆಗಿರೋ ಮೋಟ್ರಿಗೆ ಐವತ್ತು ರೂಪಾಯಿ ಪೆಟ್ರೋಲ್ ಹಾಕ್ಯಂಡ್ ತೊಳಿಬೋದಿತ್ತಲ್ಲ ಲೇ.
ಹಂಗೆ ಮಾಡ್ಬೋದಿತ್ತಲ್ಲ
ಏನ ಲೇಟ್ ಆಗತ್ತೆ ಅಷ್ಟೇ, ನೀರು ಚನಲಿ ಚನಲಿ ಹೋಗ್ಬೇಕಾಯ್ತು ಅಷ್ಟೇ, ಬಿಟ್ರೆ ಏನಿಲ್ಲ.
ಸುಮ್ಮನೆ. ಅವನ್ನೆಲ್ಲ ಯಾರು ರೆಡಿ ಮಾಡೋದು?
ಎಲ್ಲ ಅಮೀರ್ ನೋಡ್ ಹಿಂಗೆ ಮಾಡೋದ್ ಪಾಪ.
ಸುಮ್ಮನೆ ತೊಳಸ್ಕೊಂಡ್ ಹೋದ್ರೆ ಮುಗೀತಲ್ಲ. ಬರ್ರಿ, ಎಲ್ಲ ವಾಶ್ ಮಾಡಿದ್ಮೇಲೆ ಸಿಗೋಣ. ಸೊ ಇವಾಗ ವಾಶ್ ಎಲ್ಲ ಆಯ್ತು, ಒರೆಸ್ತಾ ಇದಾರೆ. ಬಾರ್ಲಿ, ಅದ್ಯಾಕೆ ಹಂಗೆ ಮಾಡ್ತೀಯ? ವಾಟರ್ ವಾಶ್ ಎಲ್ಲ ಆಯ್ತು, ಬರ್ರಿ ಮನೆಗೆ ಹೋಗೋಣ. ಬಾರ್ಲಿ. ಸೊ ಇವಾಗ ಮಸ್ತ್ ನಮ್ಮ ಮಲೆಬೆನ್ನೂರು ಮಂಡಕ್ಕಿ ತಿನ್ಕೊಂಡ್ವಿ. ಬರ್ರಿ ಇವಾಗ ನಮ್ಮ ಮನೆಗೆ. ಈ ಕಡೆ ಬಂದು ಇದು ಮಲೆಬೆನ್ನೂರು ರೋಡು, ಹಿಂಗೆ ಹರಿಹರ ಹೋಗತಿ. ಇಲ್ಲೇ ಐತೆ ನೋಡ್ರಿ ಹೋಟ್ಲು. ಯಾರು ಈ ಕಡೆ ಬಂದ್ರೆ ಒಂದ್ಸತಿ ಟ್ರೈ ಮಾಡ್ರಿ, ಚೆನ್ನಾಗಿರ್ತೈತಿ. ಸೊ ಬಂದ್ವಿ ಇವಾಗ ಮನೆಗೆ. ಪಟ್ಟನಾಗ ಮುಚ್ಚಿದೆ, ಅಷ್ಟೊತ್ತಿಗೆ ಮಳೆ ಸ್ಟಾರ್ಟ್ ಆದ್ ನೋಡ್ರಿ. ಕವರ್ ಮುಚ್ಚ ಅಷ್ಟೊತ್ತಿಗೆ. ಏನ್ಲೇ ಯಾಕೆ ಮಕ ನೋಡ್ತೀನಿ ನೀನು? ಕಣ್ಣ ಕಿತ್ತು ಗುಳ್ ಗೋಲಿ ಆಡ್ಬಿಡ್ತಾನೆ ನೋಡು.
ಅಯ್ಯೋ ನನ್ನ ಕಣ್ಣು ಕೀಳಕ್ಕೆ ಫಸ್ಟ್ ನಿನ್ನ ನೋಡ್ತೀವಿ, ಆಮೇಲೆ ಕೇಳಂತ ನಾನು.
ಬರ್ರಿ, ಮ್ಯಾಟ್ಗಳು ಹಸಿ ಅದಾವು, ಮನೆಗೆ ಹಿಡ್ಕ ನಾನು. ಬರ್ರಿ ಮನೆಗೆ ಹೋಗೋಣ. ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ KiranHalekote. ಎಲ್ರಿಗೂ ನಿನ್ನೆ ವಿಡಿಯೋಗೆ ಸ್ವಾಗತ. ಇವಾಗ ಕಾಲೇಜಿಗೆ ಬಂದೀವಿ, ಮಧ್ಯಾಹ್ನ ಆಗೈತಿ.
ಡಾಕ್ಯುಮೆಂಟ್ ಅಂತ ಅಲ್ಲೇ ಹೋಗಲೇ.
ಏನ್ಲೇ ಇದು ಕ್ಯಾಮ್ರಾ ಏನ್ಲೇ ಅದು ಹಂಗೈತಿ? ನಡಿಯ ಹೋಗೋಣ, ತೆಗಿಬೇಕು.
ಬಾರೋ ಲೇ ಡ್ರೈವರ್, ಬಾ ಹೊಡಿ ಬಾ, ಬಾರೋ ಡ್ರೈವರ್ ಬಾರ್ಲೇ.
ಹಾ ನಿಮ್ಮಪ್ಪ ಡ್ರೈವರ್, ನಾನಲ್ಲ. ಲುಲ್ಲಿ I D card ತೆಗಿಯೋ.
ಹ್ಞೂ ಕಣಲೇ, ತಾಳಿ ಇದ್ದಂಗ ಐತಿ ಇದು.
ಮದುವೆನಾರ ಆಗಲಿ ಅತ್ಲಾಗಿ.
ಆಗಣ ಆಗಣ ಫಸ್ಟ್ ನಿಂದು ದೊಡ್ಡ ನೀ
ಅದ್ರ ಜೊತೆಗೆ
ಅದ್ರ ಜೊತೆಗೆ ಗೌಡ ನೀನ್ ಬಿಡು Gowda.
is Gowda Gowda ಮುನ್ನೂರು ಎಕರೆ ಒಡೆಯ,
ಮುನ್ನೂರು ಎಕರೆ ಒಡೆಯ.
ಏ ಹಂಗೇನಿಲ್ಲಪ್ಪ,
ಒಬ್ಬನೇ ಮಗ ರಪ್ಪಗೆ. ಏ ಬೀಗಲೆ ಫಯಸ್
ಯಾವ್ದ್ರ ಏನ್ ಈರುಳ್ಳಿ ಬೆಳಿತೀರಾ, ಜೋಳ ಬೆಳಿತೀರಾ?
ಅಯ್ಯೋ ಅಡಕೆ, ಆ ಅಯ್ಯೋ ಐವತ್ತು ಎಕರೆ ಅಡಕೆ ಐತಿ, ಮಿಕ್ಕಿದ್ದೆಲ್ಲ ಇದು ಬಿಟ್ಟು.
ಮುನ್ನೂರು ಎಕರೆ ತೋಟ ಹೆಚ್ಚು ಕಮ್ಮಿ. ಇಲ್ಲ ಐತಿ ನೋಡು ಬೀಗ, ಇಲ್ಲ ಐತಿ, ಇಲ್ಲಿ ಇಲ್ಲಿ ಬೀಗ ಇದು ಇಲ್ಲೇ ಐತಿ.
ಏ ಅವನ್ಕಾಗೈತಿ. ಎಲ್ಲಿ? ಏ
ನಡಿ ಹೋಗೋಣ, ಬಿಡ ಹೋಗೋಣ.
ಬಾರ್ಲೇ. ಹಾ ಬಾರ ಮಗದಿ, ಬೆಳಗ್ಗೆ ನಾ ಹೊಡ್ಕೊಂಬರ್ಲಿಲ್ಲ.
ಸರಿ ಬರ್ರಿ, ಇವಾಗ ಕಾಲೇಜ್ ಮುಗಿಸ್ಕೊಂಡ್ವಿ, ಮನೆಗೆ ಹೋಗೋಣ. ಅಲ್ಲೊಂದು ಇನ್ನು ಅಲ್ಲಿ ಇನ್ನೊಂದಿಬ್ಬರು ಅನ್ಎಂಪ್ಲಾಯ್ಮೆಂಟ್ಗಳಿದ್ದಾರೆ, ಅವ್ರಿಗೆ ಮಾತಾಡ್ಸ್ಕೊಂಡು ಹೋಗೋಣ. ಏಯ್ ನಾಟಕ ಮಾಡ್ತೀಯೇನೋ? ಏಯ್ ನಾಟಕ
ಶಿಷ್ಯ ಒಂದು ನೀರು ಕೊಡೋರೆ.
ಏನ ಏನು ಏನಂದಿಲ್ಲ?
ನೀರು ನೀರು.
ಅಲ್ಲ ಫಸ್ಟಿಗೆ ಏನಂದಿಲ್ಲ?
ಶಿಷ್ಯ
ಶಿಷ್ಯ. ನಾನೇನು ಶಿಷ್ಯನಾ?
ಗುರು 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 ಗುರು.
ಹ್ಞೂ ಹ್ಞೂ ನೀರು ಕೊಡಕ?
ಹ್ಞೂ ಹ್ಞೂ ಈಗ ನಮಸ್ಕಾರ, ನಾನು ನಿಮ್ಮ ಪತಮಲೆಕೋಟೆ.
ಹ್ಞೂ
ಈಗ ನಮ್ಮ ಊರಿಗೆ ಮೈ ತೊಳಿತೀವಿ ನಮ್ಮ ಕಲಿಯ. ಅದೇ ತುಂಬ ಇರ್ತೈತಿ ನೀರು. ಈಗ ಹೋಳಿ ಮೈ ತೊಳೆದು ನಾನು ಮೈ ತೊಗೊಂಡು ಸುರಿಯೋಗಕ್ಕೀಗ. ಬೇ ಬಾರ ಹೋಳಿ ತೊಳೆಯೋಣ. ವಾ ಈಗ ನಕ್ಕಂತೆ ಮ್ಯೂಸಿಯಂ ಕಾಯಿಸ್ತೀವಿ, ನೋಡಿರ್ಬೋದು. ಟೈಗರ್ ಹೆಂಗ್ ಕಾಣ್ತೈತಂತ ಹೇಳಿ. ಲುಕ್ ಲುಕ್ ಹೆಂಗ್ ಕಾಣ್ತೈತಿ ನಮ್ಮ ಕಲಿಯ ನೋಡಿ. ಅಲ್ಲಿ ಹೆಂಗ್ ತಗೋಣ ಕಲಿ. ನಮ್ಮ ಆಂಟಿ ಎಲ್ಲಿಗೆ ಹೋಗಿತ್ತು? ಆಂಟಿ ಎಲ್ಲಿ ಹೋಗಿದ್ದೆ ಆಂಟಿ? ಯಾವ ಸಂಘ? ಆಮೇಲೆ ಸಿಗ್ತೀನಿ, ಬಾಯ್.
ಹಾಯ್ ನಮಸ್ಕಾರ. ನಮ್ಮ ಶಿಷ್ಯ ಅಲ್ಲೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದಾನೆ, ನಾನೇನು ಸ್ಟಾರ್ಟ್ ಮಾಡೋ ಅವಶ್ಯಕತೆ ಇಲ್ಲ ಅನ್ಕೊಂತೀನಿ. ಸೊ ಈಗ ಏನಪ್ಪ ಅಂದರೆ ಒಂದು ರೋಟಾವೇಟರ್ ಹೊಡೆಯೋದು ಬಾಡಿಗೆ ಐತಿ, ಬರ್ರಿ ಹೋಗೋಣ. ಟವಲೆಲ್ಲ ಮೀ ರೂಮ್ನಾಗ ನೋಡಿ, ನೀರು ಗೀರೆಲ್ಲ ತುಂಬ್ಕೊಂಡು ಹಿಡ್ಕೊಂಡೆ ಹೋಗೋಣ ಬರ್ರಿ ಹೋಗುವ. ಚಾರ್ಜರ್ ಕೇಬಲ್ ಅಂತ ತಗೋಬೇಕು. ಈ ಐಫೋನಿನ ಕಾಲ ಅರ್ಧ ಸಾಕಾಗೋಗೈತೆ ನನಗೆ. ನೋಡ್ರಿ ಟ್ಯಾಕ್ರೆ ಚಾರ್ಜ್ ಹಿಡ್ಕೊಳಕ್ಕೆ ಎಂತೆಂಥ ಜುಗಾಡ್ ಮಾಡ್ಕೋಬೇಕು ಅಂತ. ಬರ್ರಿ ಹೋಗೋಣ, ಗಾಡಿ ರೆಡಿ ಮಾಡಿ ನಿಲ್ಸಿವಲೆ, ಬರ್ರಿ ಸೀದಾ ಹೊಲಕ್ಕೆ ಸಿಗೋಣ. ಏನಪ್ಪ ಅಂದರೆ ತೋಟ ಹೊಡಿತಿದ್ದೆ ನೋಡ್ರಿ, ಅಲ್ಲಿ ಟ್ಯಾಕ್ರಲ್ಲಿ ಐತಿ. ಜಾಯಿಂಟ್ ಕಟ್ಟಾಗ್ಬಿಡ್ತು. ನಮ್ಮ ಬಾಸು ಬೆಳಗ್ಗೆ ಸ್ಪಾನರೇ ಇಟ್ಟಿಲ್ಲ, ಮರ್ತ್ಬಿಟ್ಟಾರೆ. ಜಾಯಿಂಟ್ ಬೋಲ್ಟ್ ಐತಿ, ಜಾಯಿಂಟ್ ಅಂತಾರೆ ಸ್ಟಾರ್ ಅಂತಾರೆ, ಅದು ಕಟ್ಟಾಗ್ಬಿಡ್ತು. ಬೋಲ್ಟು ಐತಿ, ಸ್ಪಾನರ್ ಮನೆ ಬಿಟ್ಟು ಬಂದ್ಬಿಟ್ಟನಿ. ಬರ್ರಿ ತರೋಣ. ಇಲ್ಲೇ ತೋಟದವ್ರ ಬೈಕ್ ಐತಿ, ಅವ್ರದ್ದು ಇಸ್ಕೊಂಡು ಹೋಗುವ. ಬರ್ರಿ ತಗಂದೆ. ತೋಟ ಹೊಡೆದೈತಿ ಅಂತ ನಮ್ಮ ಅಪ್ಪಾಜಿ ಸ್ಲ್ಯಾಶರ್ ಹಾಕಿದ್ ಮತ್ತೆ ಗಾಡಿಗೆ, ಈ ಗಾಡಿಗೆ ಹೋಗ್ಬೇಕು. ಬರ್ರಿ ಇದನ್ನೆಲ್ಲ ರೆಡಿ ಮಾಡಿ ನಮ್ಮ ಅಪ್ಪಾಜಿ ಅಲ್ಲಿ ಬಂದ ಮೇಲೆ ನಾವು ಈ ಗಾಡಿಗೆ ಬರೋಣ.
ಸೊ ಬಂದೆ ಇವಾಗ ತೋಟದ ಹತ್ರ ತಗೊಂಡು ಸ್ಪಾನರವನ್ನು. ಬರ್ರಿ. ಸೊ ಇವಾಗ ಏನಪ್ಪ ಅಂದರೆ ನಮ್ಮ ದೊಡ್ಡ ಗಾಡಿಗೆ ಸ್ಲ್ಯಾಶರ್ ಹಾಕಿ ನಿಲ್ಸ್ಕೊಂಡು ನಮ್ಮಪ್ಪ ನಮ್ಮಪ್ಪ ಇದನ್ನ ಇವಾಗ ರೋಟ್ರಿ ಹೊಡಿತೈತಿ. ನಾವು ದೊಡ್ಡ ಗಾಡಿಗೆ ಹೋಗ್ಬೇಕು. ಬರ್ರಿ, ಇನ್ನೊಂದು ಸ್ಲ್ಯಾಶರ್ ಹೊಡೆಯೋದು ಬಾಡಿಗೆ ಐತಿ. ಇಷ್ಟ ತನಕ ಸಾಂಗ್ ಕೇಳಿ ಕೇಳಿ ಮಸ್ತ್ ಆರಾಮಾಗಿ ಹೊಡಿತಿದ್ದೆ. ಇವಾಗ ಸಾಂಗ್ ಇಲ್ದಂಗೆ ಹೊಡಿಬೇಕು ಅಂದರೆ ಕೆಟ್ಟ ಬೇಜಾರಾಕತಿ. ಬರ್ರಿ ಹೋಗೋಣ ಸೀದಾ. ಸೊ ಏನಪ್ಪ ಅಂದರೆ ಬಂದೆ ಮನೆಗೆ. ಬರ್ರಿ, ನಮ್ಮ ನಿಲ್ಲನ್ನು ತಗೊಂಡು ಹೊಲ ಹೊಡೆಯೋದೈತಿ, ಹೋಗೋಣ. ಸ್ಲ್ಯಾಶರು ಬರ್ರಿ, ಸೀದಾ ಹೊಲಕ್ಕೋ ಸಿಗೋಣ. ಸೊ ಮುಗೀತಿ ಇವಾಗ ತೋಟ ಹೊಡೆಯೋದು. ಬರ್ರಿ, ಮೂರುವರೆ ಗಂಟೆ ಆಯ್ತು, ಹೋಗೋಣ ಮನೆಗೆ. ಊಟನೇ ಮಾಡಿಲ್ಲ, ಟೈಮ್ ಬಂದಲ್ಲ ಐದು ಗಂಟೆ ಆಗೈತಿ. ಬರ್ರಿ ಸೀದಾ ಮನೆ. ಬಸ್ ಹೋಗೋದಿಲ್ಲಪ್ಪ. ಹ್ಮ್
ಹತ್ರ ಚರಂಡಿ ಹೋಗೈತತ್ಲಾಗೆ ಇನ್ನೊಂದ್ ಸ್ವಲ್ಪ ಹತ್ರ ಹೊಡಿ ಅನ್ನೋದು.
ಬಂದೆ ಇವಾಗ ಮನೆ ಹತ್ರ. ಎಂಥ ಫಾಲ್ಟ್ ಆಯ್ತು ಅಂದ್ರೆ ಅಲ್ಲಿ ಒಂದು ಹಂಸ್ ಹತ್ರ ಆರಿಬಿಡ್ತು ಗಾಡಿ, ಅಂದ್ರೆ ಎತ್ತಾಕ್ತು. ನೋಡ್ರಿ ಹೆಂಗ್ ಕಟ್ಟಾಗೈತಿ ಇಲ್ಲಿದು. ವೆಲ್ಡಿಂಗ್ ಮಾಡಿಸಿದ್ದು ತಡೆದಿದ್ದಿಲ್ಲ, ಆದ್ರೆ ಇವತ್ತು ಹೋಗ್ಬೇಕಿತ್ತು, ವಯಸ್ಸಾಗೈತಿ ಹೋಗೈತಿ. ಹಂಗೆ ಸದ್ಯ ಇನ್ನು ಊರ್ ಬಡ್ಡೆಗೆ ಇಲ್ಲೇ ಇಲ್ಲೇ ಕಟ್ಟಾತು. ಈಗ ನಮ್ಮ ತಮ್ಮ ಕರೆದೆ ಆ ಗಾಡಿ ಹಾಕೊಂಡ್ ಬಂದ್ವಿ. ಬರ್ರಿ, ಸ್ವಲ್ಪ ಹೊಟ್ಟಿಗೆ ಏನಾರು ಹಾಕಿ ನಾನು. ಸೊ ಇವತ್ತಿನ ವ್ಲಾಗ್ ಬಂದು ಇಲ್ಲಿಗೆ ಮುಗ್ಸೋಣ. ವಿಡಿಯೋ ಇಷ್ಟ ಇದ್ರೆ ಒಂದು ಲೈಕ್ ಮಾಡಿರಿ, ಒಂದು ಶೇರ್ ಮಾಡಿರಿ, ಒಂದು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ನಾಳೆ ಹೊಸ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಬಾಯ್.